ಕೃಷಿ ವಿಜ್ಞಾನಗಳ ವಿಶ್ವವಿದ್ಯಾಲಯ ರಾಯಚೂರು ಆವರಣದಲ್ಲಿ ಕೃಷಿ ಮೇಳ ಎರಡು ಸಾವಿರದ ಇಪ್ಪತ್ನಾಲ್ಕು ಇದೇ ಡಿಸೆಂಬರ್ ಏಳು, ಎಂಟು ಮತ್ತು ಒಂಬತ್ತು ಮೂರು ದಿನಗಳ ಕಾಲ ನಮ್ಮ ಆವರಣದಲ್ಲಿ ಹಮ್ಮಿಕೊಂಡಿದ್ದೇವೆ. ಈ ಕೃಷಿ ಮೇಳದ ಧ್ಯೇಯವಾಕ್ಯ ಅಂತಂದರೆ ಹವಾಮಾನ ವೈಪರೀತ್ಯಕ್ಕೆ ಸುಸ್ಥಿರ ಕೃಷಿ ಎನ್ನುವ ಶೀರ್ಷಿಕೆಯಡಿ ಈ ವರ್ಷದ ಕೃಷಿ ಮೇಳವನ್ನು ಹಮ್ಮಿಕೊಂಡಿದ್ದೀವಿ. ಇದರ ಲಾಭವನ್ನು ಎಲ್ಲ ಸಮಸ್ತ ನಾಗರಿಕರು ಮತ್ತು ರೈತಾಪಿಗಳು ಮತ್ತು ವಿದ್ಯಾರ್ಥಿಗಳು ಬಂದು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಮತ್ತು ನಾವು ತಮ್ಮ ಸಹಕಾರ ಬಹಳ ಮುಖ್ಯವಾಗಿ, ಯಾಕಂದರೆ.
ನಂತರ ಮಾತನಾಡಿ, ಕಳೆದ ಎರಡು ತಿಂಗಳುಗಳಿಂದ ಪ್ರತಿದಿನ ಆಸ್ಪತ್ರೆಗೆ ಬರುವ ಹೊರರೋಗಿಗಳು ಮತ್ತು ಒಳರೋಗಿಗಳು ಮತ್ತು ಶಸ್ತ್ರಚಿಕಿತ್ಸೆ ವಿಭಾಗ ಮತ್ತು ಡಯಾಲಿಸಿಸ್ ಹಾಗೂ ಆಯುಷ್ಮಾನ್ ಆರೋಗ್ಯ ಯೋಜನೆಗಳಲ್ಲಿಯ ಅಂಕಿಅಂಶಗಳನ್ನು ಗಮನಿಸಿ ಇನ್ನೂ ಉತ್ತಮ ಪ್ರಗತಿಗಾಗಿ ಸಲಹೆ ನೀಡಿದರು. ಮುಂದಿನ ದಿನಗಳಲ್ಲಿ ಆಸ್ಪತ್ರೆಗೆ ಬರುವಂತಹ ಬಡ ರೋಗಿಗಳಿಗೆ ಯಾವುದೇ ಕುಂದುಕೊರತೆ ಇಲ್ಲದೆ ಸಹಕಾರ ನೀಡಿ ಸೂಕ್ತ ಚಿಕಿತ್ಸೆ ನೀಡಲು ಎಲ್ಲ ವೈದ್ಯಾಧಿಕಾರಿಗಳಿಗೆ ಸೂಚನೆ ನೀಡಿದರು. ಅಲ್ಲದೆ ಆಸ್ಪತ್ರೆಯನ್ನು ಇನ್ನೂ ಸಮರ್ಪಕವಾಗಿ ಮೇಲ್ದರ್ಜೆಗೇರಿಸಲು ಯಾವ ರೀತಿಯಾಗಿ ಕೆಲಸ ಕಾರ್ಯಗಳನ್ನು ಮಾಡಬೇಕು ಎಂಬುದನ್ನು ಚರ್ಚಿಸಲಾಯಿತು.
ವಾರ್ಡಲ್ಲಿ ಇದ್ದಾರೆ, ಅವ್ರನ್ನೇ ಸೀರಿಯಸ್ ಪೇಷಂಟ್ನ ಇಲ್ಲಿಗೆ ಹಾಕ್ತೀರಾ?
ಹಾಕೋಬಹುದು.
Already I C Us are there, sir.
I C U ಅಲ್ಲಿ ಇದಾವೆ ಸರ್.
ಹಾಂ, ಓಕೆ
ಸೊ ಅದನ್ನ I C ಯುನ ಇಲ್ಲಿ ಶಿಫ್ಟ್ ಮಾಡ್ಕೋಬಹುದು ನಾವು. ಅಂದ್ರೆ ಬೇರೆ ಬೇರೆ ಡಿಪಾರ್ಟ್ಮೆಂಟ್ಗಳು ಕೂಡ ನಾವು ಸೆಪರೇಟ್ ಆಗಿ, ಅಂದ್ರೆ
okay
Ward ಕೊಡ್ಬೋದು Now there
post operative I C U,
okay okay ಹಾಂ ಹಾಂ
is mixing up of uh,
surgical I C U different ಮಾಡ್ಕೋಬಹುದು.
okay okay ಹ್ಞೂ ಎಲ್ಲಿ ಹೆವಿ ಪೇಷಂಟ್ ಲೋಡ್ ಇದೆ ಅವ್ರನ್ನ ಡೆಡಿಕೇಟೆಡ್ ಆಗಿ ಒಂದು ಡಿಪಾರ್ಟ್ಮೆಂಟ್ಗೆ.
ಮಾಡ್ಕೋಬಹುದು, ಡಿಪಾರ್ಟ್ಮೆಂಟ್ I C U ಥರ ಮಾಡ್ಕೋಬಹುದು.
ಹಾಂ, ಸೊ ಇದು ಟ್ವೆಲ್ ಬೆಡ್ ಇದೆಯಾ ಇಲ್ಲಿ?
ಇಲ್ಲಿ twelve.
Six twelve, twelve to
Twelve, okay. So ಈಗ ನಾವು ಸರ್ಜಿಕಲ್ ಗ್ಯಾಸ್ಟ್ರೋ ಮತ್ತು ಆಂಕೋ ಮಾಡಿದರೆ ಎಲ್ಲಿ ಕೊಡ್ತೀರಾ? ಅದು ಎಲ್ಲ ಐಡೆಂಟಿಫೈ ಮಾಡಿದ್ದೀರಾ?
ಮಾಡ್ಬೋದು ಸರ್. ಇದೆಲ್ಲ ಡಿಪಾರ್ಟ್ಮೆಂಟ್ಸ್ ಸಪ್ರೇಟ್ ಆಗಿ ಈಗಿರೋ ಡಿಪಾರ್ಟ್ಮೆಂಟ್ಗಳಿಗೆ ಅಲಾಟ್ ಮಾಡೋದು ಸರ್.
ಹಾಂ.
ಉಳಿದದ್ದೆಲ್ಲ ನಾವು ಸರ್ಜಿಕಲ್ ಒಂದು ಮಾಡ್ಕೊಂಡ್ರೆ ಆಗುತ್ತೆ ಸರ್. ಸರ್ಜಿಕಲ್.
ಇದೇ ಸಂದರ್ಭದಲ್ಲಿ ಆಸ್ಪತ್ರೆಯ ವಿಶೇಷ ಅಧಿಕಾರಿಗಳಾದ ಡಾಕ್ಟರ್ ರಮೇಶ್ ಸಿ ಸಾಗರ್ ಮತ್ತು ಆಸ್ಪತ್ರೆಯ ಎಲ್ಲ ಹಿರಿಯ ವೈದ್ಯಾಧಿಕಾರಿಗಳು ಇದ್ದರು.